ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗಿಗೆ ಶುರು ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ಬೆಳಗ್ಗೆ ಕೆಲಸ ಎಲ್ಲ ಮುಗೀತು, ಜಳಕ ಮಾಡ್ಕೊಂಡು ಬಂದೈತಿ. ಈಗ ನೀರು ಬಿಸಿನೀರು ಇಟ್ಟೀನಿ, ಆ ಕಷಾಯ ಇಲ್ಲ ಸದ್ಯಕ್ಕೆ ಬಿಟ್ಟೀನಿ, ಅದು ಚಾಲೂ ಮಾಡ್ತೀನಿ. ಈಗ ಒಂದು ವಾರ ಆಯ್ತು ಬಿಟ್ಟು. ಬಿಸಿನೀರು ಒಂದು ಗ್ಲಾಸ್ ಬಿಸಿನೀರು ಅಷ್ಟೇ ಕುಡಿದು ಬರ್ರಿ ದಿನಾನ ಚಾಲೂ ಮಾಡೋಣ. ಏನೆಲ್ಲ ಐತಿ ಇವತ್ತಿನ ದಿನ, ಏನೆಲ್ಲ ನಡೀತೈತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿನ್ನೆ ಲಾಗಿಗೆ, ಮೊನ್ನೆ ಲಾಗಿಗೆ ಇದು ಹಳೆ ವಿಡಿಯೋ ಹಳೆ ವಿಡಿಯೋ ಅಂತ ಹಾಕಿದರೆ ಹಳೆ ವಿಡಿಯೋ ಯಾವುದೂ ಇಲ್ಲ ನನ್ನ ಕಡೆ. ಯಾಕಂದ್ರೆ ನನ್ನ ಕಡೆ ಒಂದು ಸಣ್ಣ ಸಣ್ಣ ಒಂದು ಕ್ಲಿಪ್ಪಿಂಗ್ ಉಳಿಸ್ಕೊಳಕ್ಕೂ, ಒಂದು ನಿಮಿಷದ ಒಂದು ವಿಡಿಯೋ ಉಳ್ಸ್ಕೊಳಕ್ಕೂ ಸ್ಪೇಸ್ ಇಲ್ಲ. ನನ್ನ ಮೊಬೈಲ್ ಅಷ್ಟು ಸ್ಟ್ರಕ್ ಆಗತೈತೆ ರೀ. ಅಷ್ಟೊಂದು ಬರೀ ಸ್ಯಾರೀಸ್ ಫೋಟೋಸು ವಿಡಿಯೋಸು ಎಲ್ಲ ಸೇರಿಬಿಟ್ಟೈತಿ, ತುಂಬಿಟ್ಟೈತಿ. ಆಮೇಲೆ ಅಷ್ಟು ಮಂದಿದು ಚಾಟ್ ಮಾಡಿರ್ತಾರೆ, ಅದಿಷ್ಟು ಎಲ್ಲ ಸೇರಿ ಮೊಬೈಲ್ ಅದಕ್ಕೆ ಎಷ್ಟು ಕೆಪಾಸಿಟಿ ಅದನ್ನು ಮೀರಿ ಹಿಡ್ದೈತೆ ಅದು. ಹಾಗಾಗಿ ಯಾವ ಒಂದು ಓಲ್ಡ್ ವಿಡಿಯೋ ಸಾಧ್ಯನೇ ಇಲ್ಲ. ಈಗಿನ ವಿಡಿಯೋನ ಈಗ ಇಟ್ಕೊಳಕ್ಕೆ ಆಗೋಲ್ತ್ರಿ ನಂಗೆ. ನಾಳೆ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಮೊಬೈಲ್ ಫುಲ್ ಹ್ಯಾಂಗ್ ಆಗಿರ್ತೈತಿ, ಸೇವ್ ಆಗ್ತಿರಲ್ಲ ಇನ್ಶಾಟಿಂದ ಒಳ್ಳೆ ವಿಡಿಯೋ. ಅಷ್ಟು ಮೊಬೈಲ್ ಸ್ಟ್ರಕ್ ಆಗೈತಿ. ಇನ್ನು ಹಳೆ ವಿಡಿಯೋ ಯಾವ ಸಾಧ್ಯನೇ ಇಲ್ಲ ಇಟ್ಕೊಳಕ್ಕೆ. ಹಂಗಾಗಿ ಎಲ್ಲ ಇವತ್ತಿನ ವಿಡಿಯೋ ನಾಳೆ ಸಂಜೆ ಅಪ್ಲೋಡ್ ಆಗಿಬಿಟ್ಲೆ ಆಗ ಡಿಲೀಟ್ ಮಾಡಬೇಕು, ಮತ್ತು ಉಳಿದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೋಬೇಕು. ಈ ಥರ ಐತಿ. ಯಾವುದೂ ಓಲ್ಡ್ ವಿಡಿಯೋ ಸಾಧ್ಯನೇ ಇಲ್ಲ ಹಾಕಕ್ಕೆ. ಇಲ್ಲೂ ಇಲ್ಲ ನನ್ನ ಕಡೆ ಹೇಳ್ಬೇಕಂದ್ರೆ. ಈಗ ಹೇಳಿದ್ನಲ್ಲ, ಈಗಿನ ವಿಡಿಯೋಕ್ಕೆ ಜಾಗ ಇಲ್ಲ, ಇನ್ನು ಹಳೆ ವಿಡಿಯೋ ಎಲ್ಲಿಂದ ರೀ. ಆದರೆ ಅದು ಫೋಟೋ ಇಟ್ಟಿದ್ನಲ್ಲ ತಮ್ಮನೆಲ್ಲ, ಅದು ಓಲ್ಡು. ನೀವು ಅದೊಂದು ನೋಡಿ ಏನಾರು ಆ ಥರ ನಿಮ್ಗೆ ಅನಿಸಿರ್ಬೇಕು, ಭಾಸವಾಗಿರಬೇಕು. ಅದು ವಿಡಿಯೋ ಮಾತ್ರ ಫ್ರೆಶ್. ಈಗ ನಿನ್ನೆದು ಇವತ್ತು ಹಾಕಿರ್ತೀನಿ, ಇವತ್ತಿಂದ ನಾಳೆ ಹೀಗೆ ಲಾಕ್ಸ್ ಹಾಕಾಕತ್ತಿದ್ದು ನಾನು, ಯಾವುದೂ ಸ್ಟಾಕ್ ಇಲ್ಲ. ಈಗ ಇವತ್ತು ನಿನ್ನೆನೂ ಹಾಗಾಗಿತ್ತು, ಇವತ್ತು ಹಂಗಾಯ್ತು. ಬೆಳಗ್ಗೆನೇ ಕರೆಂಟ್ ತೊಗೊಂಡಾರ. ಮೊಬೈಲ್ ಚಾರ್ಜ್ ಅಷ್ಟೊಂದಿಲ್ಲ ನಂದು. ಈಗ ಲಾಗು ಮಾಡ್ಕೋಬೇಕು, ನೆಕ್ಸ್ಟ್ ಲಾಗು ಎಡಿಟ್ ಮಾಡ್ಕೋಬೇಕು, ಭಾರಿ ಕಷ್ಟ. ನೆಟ್ವರ್ಕ್ ಒಂದು ತೊಂದರೆ ಯಪ್ಪ. ಪೇಷನ್ಸ್ ಇಟ್ಕೊಂಡು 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 ನನ್ನ ತಾಳ್ಮೆಗೆ ಒಂದು ಮಿತಿ ಐತ್ರ, ಆ ಮಟ್ಟಿಗೆ ಆಗ್ಬಿಟ್ಟೈತಿ. ಮೊಬೈಲ್ ಒಂದು ಇಷ್ಟು ಸ್ಲೋ ಆಗೈತಿ, ಈ ಕಡೆ ನೆಟ್ವರ್ಕ್ ಒಂದು ಇಷ್ಟು ಸ್ಲೋ, ಏನೊಂದು ಮಾಡೋಕ್ಕಿಲ್ಲ. ಆಮೇಲೆ ಈ ಕರೆಂಟ್ ಒಂದು ಹಿಂಗೆ ಕೈ ಕೊಡಕತ್ತೈತಿ. ಭಾಳ ಅಂದ್ರೆ ಭಾಳ ಕೆಟ್ಟ ಬೇಜಾರಾಗ್ತೈತಿ. ಏನು ಮಾಡ್ಬೇಕು ಅನ್ನೋಕ್ಕೂ ಏನಾದರೂ ಒಂದು ಅಡ್ಡಿ ಆತಂಕ ಹಂಗೆ ಬರಕತ್ತೇವು ಅದ್ರಾಗ. ಹಂಗಾಗಿ video full late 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 timing ಲೇಟಾಗಿ ಹೊಂಟ್ಬಿಟ್ಟೈತಿ ಹಾಕೋದು. ಇಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಇದು ಮಾಡ್ಬೇಕಲ್ರಿ. ಮತ್ತು ಹೆಂಗೆ ಬಿಸಿಲು ಇರುತ್ತೆ ಗೊತ್ತೈತಲ್ಲ, ಈಗೆಲ್ಲ ಹೆಂಗೆ ಚಲೋ ಐತಿ ಬಿಸಿಲು ಯಪ್ಪ. ಅಂಥ ಬಿಸ್ಲಾಗ ಹೋಗಿ ಅದು ಮಟ ಮಟ ಮಧ್ಯಾಹ್ನ 11 12 ಗಂಟೆ ಹಾಕೋದು ನಾನು. ಇಲ್ಲಿ 11 ಗಂಟೆ ಹಿಂಗೆ ಬಿಟ್ರೆ ಅಷ್ಟೊತ್ನಾಗ ಬಿಸಿಲು ಫುಲ್ ಹೋಗಿ ಅಪ್ಲೋಡ್ ಇಟ್ಟು ಒಳ್ಳೆ ಬರ್ಬೇಕು ನಾನು. ಆಮೇಲೆ ಇನ್ನೊಂದಿಷ್ಟು ಜನ ಹೇಳಿದ್ರು, ನೀವು ಜಗಳದ್ದು ಅದು ಇದು ಹಾಕಿದ್ರ ಹಂಗೆ ಹಿಂಗೆ ಅಂತೇಳಿ. ಹಾಗೇನಿಲ್ಲ ರೀ, ನಾನು ಹೇಳ್ಬಿಟ್ಟೀನಿ ಜಗಳದ್ದು ಇನ್ನೊಂದು ಇನ್ನೊಂದು ಅಂತ ಇಲ್ಲ. ನಾನು ವಿಡಿಯೋದ ಚೆಕ್ ಮಾಡಿರಿ, ಎಲ್ಲ ಥರ ನನ್ನ ವಿಡಿಯೋಸ್ ಅದು ನನ್ನ ಕಡೆ ಖುಷಿಯಾಗಿದ್ದದು ಎಲ್ಲ ಹೋದು. ಅದು ಒಂದು ಹಾಕ್ನಿ ಅಂತ ಅಲ್ಲ, ದಿನ ದಿನ ಏನೆಲ್ಲ ಇರುತ್ತೋ ಅದನ್ನೇ ಶೇರ್ ಮಾಡ್ಕೋತೀನಿ. ಅದ್ರಾಗ ಇದು ಬೇಡ ಇದು ಬೇಕು ಈ ಥರ ಇಲ್ಲ, ಏನಾಗಿರ್ತೈತೆ ಅದನ್ನ ಹಾಕೊಂಡು ಬರ್ತೀನಿ. ನನ್ನ ದಿನಚರಿ ಹೆಂಗೆ ಹೊಂಟಿರ್ತೈತೋ ಅದನ್ನೇ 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 ಹಾಕೋದು ನಾನು. ಜಗಕ್ಕೆ ಕಾದಂಗೆ ಕಾದು ರೀ ನೀರು ಅವಾಗ.
ಪೂಜೆ ಮಾಡ್ಬೇಕ್ರಿ. ಫಸ್ಟ್ ನೀರು ಕುಡಿದು ಪೂಜೆ ಮಾಡ್ತೀನಿ. ಮನುಗ ನಿನ್ನೆ ತೋರ್ಸ್ಕೊಂಬಂದಿವೆಲ್ಲ ಫುಲ್ ಔಷಧಿ ಎಲ್ಲ ಕೊಟ್ರ. ಔಷಧಿ ಮಂಪ್ರಿಗೆ ನಿದ್ದೆ ಫುಲ್ ಇತ್ತರ ಅವ್ನಿಗೆ. ಈಗ ಎದ್ದಾನ. ಸ್ಕೂಲ್ಗೆ ನೋಡ್ತೀನಿ ಇವತ್ತೊಂದು ದಿನ ರೆಸ್ಟ್ ಮಾಡಿ, ಆರೋಗ್ಯ ಮುಖ್ಯ ಆಕೈತಿ. ಸುಮ್ಮನೆ ಎಲ್ಲಿದು ಇವತ್ತೊಂದು ದಿವಸ ಮನ್ಯಾಗ ಇರಿಸಿ ನಾಳೆ ಕಳಿಸ್ತೀನಿ ರೀ ಆರಾಮ ಅಂದ್ಮೇಲೆ. ಯಾಕಂದ್ರೆ ಇವತ್ತು ಮಧ್ಯಾಹ್ನಕ್ಕೆ ಔಷಧಿ ಅವೆಲ್ಲ ಅದಾವು, ಅದು 3 ದಿನದ ಕಂಪ್ಲೀಟ್ ಡೋಸ್ ಮುಗಿಬೇಕಾಗ್ತೈತಿ. ಈಗ ಸ್ಕೂಲಿಗೆ ಕಳಿಸ್ಬಿಟ್ರೆ ಮಧ್ಯಾಹ್ನದ ಮಿಸ್ ಆಗುತ್ತೆ. ಹಾಗಾಗಿ ಇವತ್ತೊಂದು ದಿನ ಮನ್ಯಾಗ ಇಟ್ಕೊಂಡು ನಾಳೆ ಕಳಿಸ್ತೀನಿ. ಏನು ಕೆಮ್ಮು?
ನಾನು ಹೋಗ್ತೀನಿ.
ಹಾಂ ಸರಿ. ಹಾಂ,
ಸ್ಕೂಲಿಗೆ ಹೋಗ್ತೀನಿ.
ಸ್ಕೂಲ್ಗೆ ಹೋಗ್ತೀಯಾ? ಹಾಂ ಸರಿ. ಹಾಂ, ನಾ ಬಂದುಬಿಟ್ರೆ ನಾಳೆ. ಹಾಂ, ಬಂದು ಏನು ಸುಮ್ಮನೆ? ಹ್ಞೂ, ಗೊತ್ತೈತೆ ನೀ ಬಂದು ಅಂತೇಳಿ. ಹೊರಗೆ ಬೇಗ ಬರ್ಲಿಕ್ಕೆ ನೋಡ್ಬೇಕ್ರಿ, ಇದು ಬೇಗ ಕೊಡಲೇ ಇದ್ರೆ ಹೆಂಗೆ ಮಾಡ್ತೈತಿ. ಕೋಡ್ ಹಾಕಿ ಹಾಕಿ ಗೇಟ್ ತೆಗಿಯಾಕತ್ತೈತಿ, ಹೌದಲ್ಲ? ಹಾಂ, ಚಪಾತಿ ಹಾಕಂದ್ರೆ ಬಂದೆ. ಹ್ಞೂ, ಒಂದೇ ತುತ್ತು, ಒಂದೇ ತುತ್ತು ನೀವು ಮೂಟ್ ನನಗಂತೈತಿ. ಅವನ ಕೆಲಸ ಅದ ಡೋರ್ ಹಾಕೋದು. ಸರಿ ಸರಿ ಕಂದ. ಯಜಮಾನ್ರು ನೀನೆ ಕಿರಾಣಿ ತಗೊಂಬಂದಾರೆ, ಇಷ್ಟು ಜೋಡಿಸ್ಬೇಕು ಅದನ್ನು. ಈಗ ನಿಧಾನಕ್ಕೆಲ್ಲೇ ಮಾಡ್ತೀನಿ. ಓಪ ಇದು ನೋಡಿ ನೋಡ್ರಿ, ನಾ ಕೊಟ್ಟಿನ ಇಲ್ಲಿ ಒಳಗೆ ಬಂದಿಲ್ಲ, ಹೊಂಟದ ತಿಂದು. ಜಾಣ ಜಾಣ ಅಂದ್ರೆ ಜಾಣ ಪ್ರಾಣಿ, ಮುದ್ದು ಮುದ್ದು ಐತೆ ಅದು, ಭಾಳ ಜಾಣ ಐತಿ ಅಲ್ಲ ಮನು. ಇಲ್ಲಿ ನೋಡ್ರಿ, ಹೇಳಿದ್ನೆಲ್ಲ ನೀನು ರಾಶಿ ಬಟ್ಟೆ ಒಗೆದು ಹಾಕಿದ್ದೆ ಅಂತ, ಅಷ್ಟು ಇಲ್ಲಿ ಹಾಕೀನಿ, ಅಷ್ಟನ್ನು ಮಡ್ಚಿಡ್ಬೇಕು ಇವನು. ಸಫಾಯಿ ಸಫಾಯಿ ಜಾಸ್ತಿ ಬರೀ ಬಟ್ಟೆಯಾಗ ಇರ್ತೈತೆ ಅದು, ಖಾಲಿನೇ ಇರಲ್ಲ ಅದು ಅಲ್ಲ ಮನು. ಹ್ಞೂ ಸ್ನೇಹಿತರೆ, ನೋಡಿರಿ, ಇವು ನಿನ್ನೆ ಯಜಮಾನ್ರು ನಿನ್ನೆ ಒಂದು ದಿವಸ ಎಣ್ಣೆ ಇದು ಇರಲಿಲ್ಲ, ನಾವು ಅಡುಗೆ ಎಣ್ಣೆ, ಅದಕ್ಕೆ ಅನಿವಾರ್ಯವಾಗಿ ಹೇಳಿದೆ, ಸದ್ಯ ಆಗಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡು ಅಂತಂದರು. ಹಾಗಾಗಿ ದೀಪಕ್ಕೆ ಹಚ್ಚಕ್ಕೆ ತಂದಿರ್ತೈತಲ್ರಿ ರುಚಿಗೋಲ್ಡು, ಅದನ್ನು ಸ್ವಲ್ಪ ಹಾಕಿದ್ದೆ. ಒಂದೇ ಅಡುಗೆಗೆ ಬೇಕಾಗಿತ್ತು, ಸಾರಿಗೆ ಒಂಚೂರು ಒಗ್ಗರಣೆ ಕೊಡೋಕೆ. ಆದ್ರೆ ನಮ್ಮ ಯಜಮಾನ್ರು ಬಂದು ಅವರೇ ಮಾಡಿಬಿಟ್ರು ಸಾರನ್ನ. ಸಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇಡೋದು ಬಿಟ್ಟು ಈ ಬಾಟ್ಲಿಗೆ ಹಾಕಿಟ್ರು ಅಷ್ಟನ್ನು. ಅದು ಕೆಳಗಡೆ ಮ್ಯಾಣದ ಥರ ಗಟ್ಟಿ ಗಟ್ಟಿ ಬರುತ್ತೆ ರೀ ಅದು ಎಣ್ಣೆ, ರಿಚ್ ಗೋಲ್ಡು. ಅದೇನು ಮಿಕ್ಸ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ. ಅದು ಇದ್ರೊಳಗೆ ಅಂಟ್ಕೊಂಬಿಟ್ಟೈತೆ ರೀ. ಇಷ್ಟೊತ್ತು ತೆಗೆದಿದ್ನ ತೆಗೆದು ವಾಪಸ್ಸು ಈ ಎಣ್ಣೆ ಹಾಕಾಕತ್ತೀನಿ ಸನ್ ರಿಚ್. ಏಕಂದ್ರೆ ನಳ ಚಾಲು ಮಾಡಿಟ್ಟಿರಪ್ಪಾಜಿ, ನೀರು ಬಂದಿದ್ದು ಗೊತ್ತಾಗಲ್ಲ. ಒಂದೊಂದು ದಿವ್ಸ ನೆನಪಾಗಿರಲ್ಲ ರೀ, ಚಾಲೂ ಮಾಡಿ ಇಟ್ರಲ್ಲ ಎಷ್ಟೊತ್ತಾಗಿರ್ತೈತಿ ಬಂದು ಗೊತ್ತೇ ಆಗಲ್ಲ. ಹೌದಾ?
ಇಲ್ಲ, ಬಂದಿಲ್ಲ ಮಮ್ಮಿ.
ನೋಡು, ಪೈಪ್ನ ನೀರು ಇರುತ್ತೆ ಫಸ್ಟ್. ಸ್ನೇಹಿತರೆ, ಈಗ ನೋಡ್ರಿ, ತನು ಬಾಕ್ಸಿಗೆ ಶಾವಿಗೆ ಉಪ್ಪಿಟ್ಟು ಕಟ್ಟು ಮಮ್ಮಿ ಅಂತ ನಿಂತಾನ. ಶಾವಿಗೆ ದಪ್ಪನ ಶಾವಿಗೆ ಖಾಲಿ ಆಗ್ಯಾವ ರೀ. ಇವು ಐತಿ, ಇದು ಆ್ಯಕ್ಚುಲಿ ಪಾಯಸಕ್ಕೆ ಮಾಡೋ ಶಾವಿಗೆ ರೀ. ಇದು ಭಾಳ ತೆಳ್ಳಗೈತಿ, ಆದ್ರೆ ಕೇಳಕತ್ತಿಲ್ಲ. ಮಾಡು ನಂಗೆ ಅದನ್ನು ಮಾಡು ಅಂತ ನಿಂತಾನ. ಟ್ರೈ ಮಾಡೋಣ. ಮೊನ್ನೆ ಸರಿ ಮಿಕ್ಸ್ ಮಾಡಿದ್ರಿ ಆ ದಪ್ಪನ ಶಾವಿಗೆ ಒಳಗೆ, ಬೇಗ ಮೆತ್ತಗಾಕೈತಿ. ಹಂಗಾಗಿ ನೀರಿನ ಅಂಶ ನೀರು ಕಡಿಮೆ ಇಟ್ಟು ಮಾಡಿ ನೋಡೋಣ ಇವತ್ತು ಬರುತ್ತೇನೋ. ಅದಕ್ಕೆ ಈಗ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಶೇಂಗಾ ಕಾಳು ಹಾಕೀನಿ ರೀ. ಬೇಗ ಬೇಗ ಫ್ರೈ ಅಲ್ಲೇ. ಇದು ರೋಸ್ಟೆಡ್ ಐತೆ ಆಲ್ರೆಡಿ, ಅದಕ್ಕೆ ರೋಸ್ಟ್ ಮಾಡಿಲ್ಲ ಮತ್ತು ಸಪ್ರೇಟಾಗಿ. ಈಗ ನೋಡಿರಿ ಕುದಿ ಬಿದ್ದೈತಿ ಇದು. ನೋಡೋಣ, ಏನೇನೋ ಮಕ್ಕಳ ಹಠಕ್ಕೆ ಏನಾರೋ ಹೊಸ ಹೊಸ ಟ್ರೈ ಮಾಡಬೇಕು. ಇದು ಪಾಯಸ ಕಷ್ಟ ಬರೋದ್ರಿ ಇದು. ಮೊನ್ನೆ ಒಂದು ದಿವಸ ಮಿಕ್ಸ್ ಮಾಡಿದ್ದೆ, ಮುದ್ದೆ ಮುದ್ದೆ ಆಗ್ಬಿಟ್ಟಿತ್ತು ಈ ಶಾವಿಗೆ ಅದ್ರೊಳಗೆ. ನೋಡೋಣ ಇವತ್ತು ಏನಾಗತ್ತೆ. ಅದಕ್ಕೆ ನೀರು ಭಾಳ ಕಡಿಮೆ ಇತ್ತು ಮತ್ತು ಶಾವಿಗೆ ಜಾಸ್ತಿ ಹಾಕೀನಿ, ಮುದ್ದೆ ಆಗದೆ ಇರಲ್ಲ ಅಂತೇಳಿ ನೋಡೋಣ. ಅದು ಆತ್ರಿ, ಮುಚ್ಚಿಟ್ಟೀನಿ. ನೋಡೋಣ ಆರಿಂದ ಹೆಂಗೆ ಬರ್ತೇನ. ಈಗ ನಾವು ಯಾಕೋ ಬೆಳಿಗ್ಗೆ ಎದ್ದಾಗಿಂದ ಹಾಸಿಗೆಯಾಗ ಏ ತನ್ನ ಮನೆ ಸುಮ್ಮನಿರೋ ಹಾಸಿಗೆಯಾಗ ಅನ್ಸೈತ್ರಿ. ಕರಿ ಚಾ ಮಾಡ್ಕೋಬೇಕು ಇವತ್ತು ಅಂತೇಳಿ, ಹಾಗಾಗಿ ಬೆಲ್ಲದ ಕರಿ ಚಾ ಮಾಡ್ಕೊಳತ್ತೇನೆ, ಹಾಲಿಂದ ಬೇಡ. ಈಗ ಇದು ಏನಾಗುತ್ತಂದ್ರೆ ಕರಿ ಚಾ ಬೆಲ್ಲದ ಇಟ್ವಿ ಅಂದ್ರೆ ಫಸ್ಟ್ ಮಾಮೂಲಿ ಮಾಡಂಗೆ ಚಾ ಪುಡಿ ಹಾಕಿಟ್ವಿ ಅಂದ್ರೆ ಆಮೇಲೆ ಬೆಲ್ಲ ಹಾಕ್ತೀವಲ್ರಿ, ಬೆಲ್ಲ ಕರ್ಗೋದು ತಡ ಆಗುತ್ತೆ. ಚಾ ಪುಡಿ ಅಷ್ಟೊತ್ತಿಗೆ ಹೆವಿ ಆ್ಯಂಡ್ ಹೆವಿ ಕುದ್ದು ಬಿಡ್ತೈತಿ. ಕುದ್ದು ಆಮೇಲೆ ಇಸ ಇಸ ಅನ್ನಿಸ್ತೈತಿ, ಚಾ ಕುಡಿಯೋಂಗಾಗಲ್ಲ. ಹಾಗಾಗಿ ನಾ ಏನು ಮಾಡ್ತೀನಿ, ನನ್ನದೇ ಆದ ಮೆಥಡ್ ಒಳಗೆ ಮಾಡ್ತೀನಿ ರೀ. ಫಸ್ಟ್ ಬೆಲ್ಲ ಒಂಚೂರು ಕರಗಿಸ್ತೀನಿ, ಕರಗಿಸಿ ಆಮೇಲೆ ಚಾ ಪುಡಿ ಹಾಕಿ ಒಂದು ಕುದಿ ಕುದಿಸಿ ತೆಗಿತೀನಿ ರೀ. ಮಸ್ತ್ ಆಕೈತಿ. ಸಾಕು, ಜಾಸ್ತಿ ಆಯ್ತು ಬೆಲ್ಲ. ಓಪ ಈಗ ನೋಡ್ರಿ ಚಾ ಪುಡಿ ಹಾಕೀನಿ, ಕುದಿ ಕುದಿಲಿ ಚಾ ರೆಡಿ ಆಕೈತಿ. ಏ ಎದಕ್ಕಮ್ಮ ನೀನು
ಮಮ್ಮಿ ಕೊಡು, ನಾನು ನೋಡ್ಕೊತೀನಿ.
ಜೂಣು ಜೂಣು ಅಂತೈತೆ ಎಲ್ಲ ನೆಲದ ಮಕ್ಕೋಬೇಡ ನೀನು, ಚಾಪೆ ಹಚ್ಕೊಂಡ್ ಮಕ್ಕೋ. ಮಸ್ತ್ ಐತೆ ಕರಿ. ಏ ಬಡ್ತಾ ಬಡ್ತಾ ತಿಂತೀರಿ ಇಬ್ರಿಗೆ ಬನ್ನಿ ಅಂದ್ರೆ. ಏನ
ಅದು ಚೀಟಿ ಚುವಾನಿಂದ.
ಅದನ್ಯಾಕೆ ಕರ್ದಿಯೋ ಅಲ್ಲಿ ಲೆಕ್ಕ ಮಾಡ್ಬೇಕಾದಂಗೆ ಕಿರಾಣಿ ಯಾವೆಲ್ಲ ಬಂದವು ಇಲ್ಲ ಅಂತೇಳಿ.
ಮಮ್ಮಿ ತನ್ನ.
ನೋಡ್ರಿ ಉಪ್ಪಿಟ್ಟು ಚಲೋ ಬಂದೈತಿ. ತನ್ನೋಗಿ ಊಟ ಮಾಡಿಸಿದೆ, ಈಗ ಮನೆಗೆ ಹಾಕೊಡತ್ನಿ. ಪರವಾಗಿಲ್ಲ, ನೀರು ಭಾಳ ಕಡಿಮೆ ಇಟ್ಟು ಮಾಡಿದ್ರೆ ಸೂಪರಾಗಿ ಬಂದೈತೆ ನೋಡ್ರಿ. ಉದುರು ಉದುರಾಗಿ ಚಲೋ ಬಂದೈತೆ, ಟೇಸ್ಟ್ ಮಸ್ತ್ ಇರುತ್ತೆ ಇದು. ಅದು ಮಾಡುವಾಗ ಸ್ವಲ್ಪ ಪೂರ್ತಿ ಗಮನ ಇಟ್ಟು ಕೊಟ್ಟು ಮಾಡಿದ್ರೆ ಚಲೋತ್ನೆ ಬರ್ತೈತೆ. ಆ ಥರ ಮುದ್ದೆ ಮುದ್ದೆ ಏನಾಗಲ್ಲ, ಸಖತ್ತಾಗಿ ಬಂದೈತಿ. ಈ ಕೂಸಿಗೆ ಒಂದು 3-4 ದಿನ ಆತ್ರಿ, ಅವಾಗವಾಗ ಹೊಟ್ಟೆ ನೋವು ಅಂತ ಅಳ್ತಾನ. ಹಾಗಾಗಿ ನಿನ್ನೆ ಒಂದು ಸಿರಪ್ ತೊಗೊಂಬಂದೀವಿ, 3 ಹೊತ್ತು ಹಾಕ್ರಿ ಅಂತ ಕೊಟ್ಟಾರ, ಇದನ್ನ ಹಾಕಾಕತ್ತೀವಿ.
ಮಮ್ಮಿ
ಓಪ
ಮಂಡಲ ಮೂವತ್ತಲ್ಲದ ಜೋಯಾಗಿ ತಂದುವ 30, ಸ್ಲೋ ತಂದುವ 5.
ಹಾಂ 3 ಹೊತ್ತು, ಹಾಂ 2 ಹೊತ್ತು. ಕೆಂಪಿ ರೆಡಿಯಾಗಿ ಕುಂತಾನ್ರಿ ಸ್ಕೂಲಿಗೆ. ಅಲ್ಲೇ ಈಗ ನಾಷ್ಟಾನು ಮಾಡ್ದೆ, ಡಬ್ಬಿನ ಎಲ್ಲ ರೆಡಿ ಮಾಡ್ಕೊಳಣ. ಬ್ಯಾಗ್ ಅಂತಂದು ಇಟ್ಕೋ ಬಾಜು, ತಯಾರಂತ ತಯಾರ ಸ್ಕೂಲ್ ಅಂದ್ರೆ ಮೊದ್ಲು.
ಫಸ್ಟ್
ಹೌದು. ಈ ಕೂಸು ನಾಷ್ಟ ಮಾಡಕತ್ತೈತ್ರಿ. ಇದನ್ನು ಇವತ್ತೊಂದು ದಿನ ಕಳ್ಸಲ್ಲ ಸ್ಕೂಲ್ಗೆ, ನಾಳೆಯಿಂದ ಹೋಗತಿ. ಹಾಕ್ಲೆ ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ತಿನ್ನ ಯಪ್ಪ, ನಿನ್ನ ಟ್ಯಾಬ್ಲೆಟ್ಸ್ ಅದಾವು, ಇನ್ನೊಂಚೂರು ಹಾಕ್ಕೊಡ್ತೀನಿ, ಇನ್ನೊಂಚೂರು ತಿನ್ಬಿಡು. ತಂದ ಬ್ಯಾಗ್ ತಂದ, ತಯಾರಾದ ತನು ಹೇಳೋದೇ ಬೇಡ್ರಿ ಹುಡುಗಗೆ, ಮಾಡ್ಕೊಂಬಿಡ್ತೈತೆ ಎಲ್ಲ ಕೆಲಸನ. ನಾನು ನೋಡ್ರಿ ಬೇಕು ಬೇಕಾಯ್ತು ಒಂದೊಂದು ಒಂದೊಂದು ತಗೊಂಡು ಹೆಂಗಾರು ಅವನು ಎಷ್ಟು ನೀಟ್ ಮಾಡ್ಕೊಂಡು ಮೊದಲು ನೀರು ಹಿಡಿತೀನಿ ಒಳಗೆ, ಅವಿಷ್ಟು ತೊಳೆದು ತಿಕ್ಕಿ ನೀರು ಹಿಡಿಬೇಕು.
ಮನೆ ಬಂದುವ ರೂಬಿ
ಮೇಲಿ ತುಂಬಕ್ಕೆ ಬಂತು. ಏನು ಬಂತು?
ರೂಬಿ
ಇರುವ್ಯಾ? ಹಾಂ, ಬೆಲ್ಲಕ್ಕೆ ಬರ್ತಾವೆ, ಇನ್ನೂ ತುಂಬಿಲ್ಲ.
ತುಂಬಿತ್ತು ನೋಡು ಎಲ್ಲಿ?
ಅಲ್ಲಿ ಕೇಳಲ್ಲ ಬಿಡ, ಕೇಳತ್ ಬಿಡ ಸೌಂಡ್ ಏನು ಕೇಳಿಲ್ಲ. ಸ್ನೇಹಿತರೆ ನೋಡ್ರಿ, ನಾನು ಪೂಜೆದೆಲ್ಲ ಮಾಡಿ ಆದಮೇಲೆ ನಾಷ್ಟ ಮಾಡಿ ಯಜಮಾನ್ರಿಗೆ ಡಬ್ಬಿ ಕೊಡ್ತೀನಿ ಅಂತಂದೆ. ಬೇಡ ಅಂದ್ರೆ ಅವರು ಶಾವಿಗೆ ಉಪ್ಪಿಟ್ಟಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಬೇಡ ಬಿಡು ಅಂತಂದ್ರೆ ನಾನು ಇಲ್ಲೇ ಮಾಡೀನಿ ಅಂದ್ರೆ ಹಂಗಾಗಿ ನಾನು ನಾಷ್ಟ ಮಾಡಿದೆ. ನಾನು 11 ಗಂಟೆಗೆ ನಾಷ್ಟ ಮಾಡೀನಿ. ಮಾಡಿ ವಿಡಿಯೋ ಎಲ್ಲ ರೆಡಿ ಮಾಡಿಕೊಂಡು ಹೋಗಿ ಅಪ್ಲೋಡ್ ಇಟ್ಕೊಂಡು ಮೊನ್ನೆ ಕರ್ಕೊಂಡು ಹೋಗಿದ್ದೆ. ಇವತ್ತು ಅಷ್ಟು ಬಿಸಿಲು ಇರಲಿಲ್ಲ, ದಿನಕ್ಕಿಂತ ಸ್ವಲ್ಪ ಮಾಡ ಆಗೈತ್ರಿ. ಹಾಗಾಗಿ ಹೋಗಿ ಕರ್ಕೊಂಬಂದೆ, ವಾಪಸ್ ಬಿಟ್ಟು ಹೋದರು. ಬಂದು ಇಲ್ಲ ಮೊಬೈಲ್ ಕೊಡು ಅಂತಂದ್ರೆ ಬೈದೆ, ರೆಸ್ಟ್ ಮಾಡೋಕಂತ ನಿನಗೆ ಮನೆಗೆ ಇರ್ಸ್ಕೊಂಡಿದ್ದು ಮಲ್ಕೊ ಅಂತಂದೆ. ಮಲ್ಕೊಂಡೇನ್ರಿ ಈಗ ರೂಮ್ನ್ಯಾಗ. ನಾನೀಗ ಮಧ್ಯಾಹ್ನದ ಅಡುಗೆ ಮಾಡ್ತೀನಿ ಬರ್ರಿ. ಇವತ್ತು ಅಡುಗೆಗೆ ರೊಟ್ಟಿ ರೀ, ರೊಟ್ಟಿ ಮಾಡ್ತೀನಿ. ಅದ್ರ ಜೊತೆಗೆ ಪಲ್ಯಕ್ಕೆ ಏನು ತರೋದ ಮರ್ತ್ಬಿಟ್ಟೆ ನಾನು. ಈಗ ಹೋಗಿದ್ದು ತಲೆಗೆ ಏನೋ ಇಟ್ಕೊಂಡು ಹೋಗಿರ್ತೀನಿ, ಅಲ್ಲೋಗಿ ಎಲ್ಲ ಮರ್ತು ವಿಡಿಯೋ ಅಪ್ಲೋಡ್ ಆಗಿಬಿಟ್ಲೆ ಎತ್ತ ಬಂದುಬಿಡ್ತೀನಿ. ಈಗ ಪಲ್ಯಕ್ಕೆ ಏನು ಇಲ್ಲರಿ ತರಕಾರಿ, ಏನು ಮಾಡೋದು ಗೊತ್ತಿಲ್ಲ. ಫಸ್ಟ್ ರೊಟ್ಟಿಯಾರ ಮಾಡಿ ಕಡೆಗೆ ಇಕ್ಕೇನ್ರಿ, ಆಮೇಲೆ ಪಲ್ಯ ಏನಾರ ಲಾಸ್ಟ್ ಟೈಮ್ ಏನೋ ಜೋಡ್ಸಕ್ಕೆ ಬರ್ತೈತಿ. ಇಲ್ಲ ಅವ್ರು ಬರುವಾಗ ಒಂದೇನೋ ತರಕಾರಿ ತೊಗೊಂಬಂದ ತೊಗೊಂಡು ಬರ್ತಾರೆ. ನಿನ್ನೆ ಯಜಮಾನ್ರು ನಾನು ಬೇಳೆ ಕುದಿಯಕ್ಕೆ ಹಾಕೀನಿ ಅಂತೇಳಿ ನೆನಪಿಲ್ಲನ ಗೊತ್ತಿಲ್ದನ ಅಡುಗೆ ಮನೆಗೆ ಬಂದು ಟಮಾಟೆ ಹಣ್ಣಿಂದ ಏನೋ ಮಾಡ್ಬೇಕಂತೇಳಿ ಟಮಾಟೆ ಹಣ್ಣು ಹುರಿದಿಟ್ಟಾರೆ. ಅದಕ್ಕೆ ಹೇಳಿದೆ ನಾನು ಅಲ್ಲೇ ಮಾಡಿಟ್ಟೇನು, ಬೇಳೆ ಸಾರು ಮಾಡಕ್ಕೆ ರೆಡಿ ಇಟ್ಟೆ ನಾನು ಅಂತಂದಿಂದ. ಸರಿ ಏನು ಮಾಡೋದು ಇವನ ಅಂಥೇಳಿ ಎತ್ತಿಟ್ರೆ ನಡೀತೈತಿಲ್ಲ ಅಂತ ಅಂದೆ. ಇಡು ಏನಾಗಲ್ಲ ಮುಚ್ಚಿಡು ಅಂತ ಅಂದಿದ್ರು. ನೀನು ಎಷ್ಟು ಚಂದ ಫ್ರೈ ಮಾಡ್ಯಾರ. ಇವತ್ತು ಇದನ್ನ ಉಪಯೋಗಿಸಿ ಸಾರು ಮಾಡ್ತೀನಿ ರೀ, ಟೊಮೆಟೊ ಸಾರು ಭಾರಿ ಮಸ್ತಾಗಿ ಹುರಿದಾರ. ಎಲ್ಲ ಮುಚ್ಚಿಟ್ಟಿದ್ದೆ, ಹಾಗಾಗಿ ಚೆಲ್ಲಕ್ಕೆ ಮನ್ಸಾಗಿಲ್ಲ. ಎಷ್ಟು ಫ್ರೆಶ್ ಹಣ್ಣು ರೀ ಅವು, ನೋಡೋಕೆ ಗೊತ್ತಾಗತ್ತೆ ನಮಗೆ. ಅದರದ್ದು ಸಾರು ಮಾಡ್ತೀನಿ ರೀ. ಪಲ್ಯ ಬೇರೆ ಏನೋ ಮಾಡಕ್ಕೆ ಬರ್ತಾ ಅನ್ನ ಮಾಡಿ ರೊಟ್ಟಿ ಮಾಡಿ ಈ ಸಾರು ಮಾಡಿ ಇವತ್ತಿನ ಅಡುಗೆ ಪಲ್ಯ ಆಮೇಲೆ ಲಾಸ್ಟಿಗೆ ಮಾಡೋದು. ಮೊನ್ನೆ ಒಬ್ಬರು ಕೇಳಿದ್ರಿ, ನಮ್ಮ ಗ್ಯಾಸ್ ಸ್ಟವ್ ಬಗ್ಗೆ ಹೇಳ್ರಿ, ಸ್ಟೀಲಿನ ಸಾರಿ ಸ್ಟೀಲ್ ಅಂತೇನೋ ಕಾಜಿಂದ ಐತಲ್ಲ ಅದು ಯಾವ ಥರ ಅದನ್ನು ಅದ್ರ ಬಗ್ಗೆ ನಮಗೂ ಸ್ವಲ್ಪ ಹೇಳ್ರಿ, ಯಾವ ಥರ ಅದನ್ನ ಯೂಸ್ ಮಾಡೋದು ಮೇಂಟೈನ್ ಮಾಡೋದು ಅಂಥೇಳಿ. ಚಲೋ ಅಲ್ಲ, ಭಾಳ ಕಾದಾಗ ಪಟ್ ಅಂತ ಇರ್ತೈತಿ, ಒಡಿತೈತಿ, ಸೀಳ್ತೈತಿ, ಹಿಂಗೆಲ್ಲ ಒಂಥರ ಭಯ ಆಗುತ್ತೆ ನಮಗೆ ತೊಗೊಳಕ್ಕೆ. ನೀವು ಉಪಯೋಗ್ಸಾಕತ್ತೀರಲ್ಲ ಭಾಳ ದಿನದಿಂದ ಹೇಳ್ರಿ ಅಂತೇಳಿ ಒಬ್ಬರು ಸಿಸ್ಟರ್ ನಂಗೆ ಕಮೆಂಟ್ ಹಾಕಿದ್ರು. ನಾನು ಹ್ಞೂ ಅಂತ ಹೇಳಿದ್ರೆ ಆದ್ರೆ ಮತ್ತೆ ಮರ್ತುಬಿಟ್ಟೆ ಈಗ ಎರಡು ಲಾಗ್ನಾಗ ಹೇಳೋದು. ಇವತ್ತು ಹೇಳ್ತೀನಿ ನೋಡಿರಿ. ನಮ್ಮ ಗ್ಯಾಸ್ ಸ್ಟವ್ 3 ಬರ್ನರ್ದು ಹತ್ತತ್ರ 2-2.5 ವರ್ಷ ಆತ್ರಿ ನಾವು ಇವು ಉಪಯೋಗ್ಸಕತ್ತಿ. ಆದ್ರೆ ಚಲೋ ರೀ, ಪರವಾಗಿಲ್ಲ. ನಾನಂತೂ ನಮ್ಮ ಕಡೆ ಮಂದಿ ನಾವು ಗೊತ್ತೈತಲ್ರಿ, ನಾವು ಅಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಲ್ಲ, ಏನಾಯ್ತು ಸ್ವಲ್ಪ ರಫಾಗೆ ಉಪಯೋಗ್ಸೋದು, ಸಿಕ್ಕಾಪಟ್ಟೆ ರಫಾಗಿ ಉಪಯೋಗಿಸ್ತೀವಿ ನಾವು. ಯಾಕಂದ್ರೆ ನಮ್ಮದು ಅಡುಗೆಲ್ಲ ಮಾಮೂಲಿ ಒಂದು ತಾಸುಗಟ್ಟಲೆ ರೊಟ್ಟಿ ಮಾಡ್ತೀವಿ, ದೀಡ್ ತಾಸುಗಟ್ಟಲೆ ರೊಟ್ಟಿ ಮಾಡ್ತೀವಿ. ಒಂದೊಂದು ಸರಿ ಕಟಕ್ ರೊಟ್ಟಿ ಮಾಡ್ಕೊತ ನಿಂತಂದ್ರೆ ಜಾಸ್ತಿ ಜಾಸ್ತಿ ಅವಾಗಂತೂ 2-2 ತಾಸುಗಟ್ಲೆನೇ ಕಾದಿರ್ತೈತಿ ಸ್ಟವ್, ಒಂದು ಒಲೆ ಉರಿತಿರ್ತೈತಲ್ಲ ಅವಾಗ. ಮತ್ತು ನಾನು ಮಾಮೂಲಿ ಒಂದೊಂದು ಸರಿ ಟೈಮ್ ಪೇಷನ್ಸ್ ಇಲ್ಲದೆ ಇದ್ದಾಗ ರಾತ್ರಿ ಟೈಮ್ನಾಗ ಅಡುಗೆ ಜಸ್ಟ್ ಆಗಿರ್ತೈತಿ ರೊಟ್ಟಿ, ಅದನ್ನೆಲ್ಲ ಮತ್ತೆ ಅದನ್ನ ಬಿಟ್ಟು ಹೋಗಿ ಹೊಳ್ಳಿ ಅದು ತಣ್ಣಗಾದ್ಮೇಲೆ ಬಂದು ಕ್ಲೀನ್ ಮಾಡೋಷ್ಟು ಇದು ಇರೋದಿಲ್ಲ. ಒಂದೊಂದು ಸರಿ ಬಿಸಿ ಇದ್ದಾಗನೂ ನೀರಾಗಿ ಕ್ಲೀನ್ ಮಾಡೀನಿ ರೀ ನಾ, ಏನೂ ಆಗಿಲ್ಲ ಹಂಗೆ. ಆದ್ರೆ ಕಂಪ್ನಿ ಮೇಲೆ ಡಿಪೆಂಡ್ ಆಕೈತೆ ನೋಡಿರಿ. ಈಗ ಯಾವುದೊಂದು ಇಷ್ಟು ಚಲೋ ಬಾಳ್ಕೆ ಬರ್ತೈತೆ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ, ಕಂಪ್ನಿ ಮೇಲೆ ಡಿಪೆಂಡ್ ಆಗೈತಿ. ನಮ್ದು ಇದು ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನಾನು ಇದು ತರಿಸ್ಕೊಂಡಿದ್ದು. ಇದುವರೆಗೂ ನಾವು ಸ್ಟೀಲಿಂದ ಉಪಯೋಗಿಸಿದ್ದೆ. ಏನೋ ಇರಲಿ ಮನೆಗೆ ಹೊಸದು ಮಾಡೋಣ ಅವಾಗ ಹುರುಮ್ತ್ರಿ ಮನೆಗೆ ಬಂದಾಗ ನಾನೆಲ್ಲ ಹೊಸ ಹೊಸದು ತೊಗೊಂಡು ತೊಗೊಂಡು ಇಟ್ಕೊಂಡು ಅವ ತಂದಿರೋದು ಚಲೋ ಐತ್ರಿ. ಆದ್ರೆ ಅಂಗಡಿಯಾಗ ಅಲ್ರಿ, ಅದು ಆನ್ಲೈನಾಗ ತೊಗೊಂಡಿದ್ದು ನಾನು, ಪಿಜನ್ ಕಂಪ್ನಿದು ಅದು ಚಲೋ ಐತ್ರಿ ಗ್ಯಾಸ್ ಸ್ಟವ್ ಮಾತ್ರ. ರಫಾಗೆ ಯೂಸ್ ಮಾಡ್ತೀನಿ, ಏನು ತೊಂದರೆ ಇಲ್ಲ, ಮಾಡ್ಬೋದು, ಉಪಯೋಗಿಸ್ಬೋದು.
ಕ್ಲೀನ್ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಕೈತಿ. ಸ್ಟೀಲಿಂದಾದ್ರೆ ಒಂಚೂರು ನೀರು ಹಾಕಿ ಒರೆಸ್ಬಿಟ್ರೆ ಪಳ ಪಳ ಅಂತಿರ್ತೈತಿ. ಇದು ಸ್ವಲ್ಪ ಕ್ಲೀನ್ ಜಾಸ್ತಿ ಮೇಂಟೈನ್ ಮಾಡ್ಬೇಕು. ನಾನು ಉಕ್ಕಿ ಪಕ್ಕಿ ಅದ್ರಾಗ ನಮ್ಮ ಮನ್ಯಾಗ ಸ್ವಲ್ಪ 50% ನಮ್ಮ ಯಜಮಾನ್ರು ಇರ್ತಾರೆ, ಅವ್ರು ಉಕ್ಕಿಸಿ ಮತ್ತೊಳ್ಳೆ ಅದು ಕ್ಲೀನ್ ಮಾಡ್ದನ ಅದ್ರಾಗ ಉರಿ ಹಚ್ಚಿ ಅಡುಗೆ ಮಾಡಿ ಹಂಗೆ ತೋರಿಸ್ತೀನಿ ನಿಮ್ಗೆ. ಇನ್ನೊಮ್ಮೆ ಸ್ವಚ್ಛ ಮಾಡಿ ಫುಲ್ ಈಗ ಎರಡು ಹೆಂಗದವ ಹಂಗೆ ಹಂಗೆ ರೀ. ನಂಗೆ ಹೆಂಗೆ ಟೈಮ್ ಸಿಗುತ್ತೆ ಹಂಗೆ ಮಾಡ್ಕೊತಿರ್ತೀನಿ. ಈಗ ಇಲ್ಲ ನೋಡ್ರಿ, ಇದೇ ಹೇಳಿದ್ರಿ ನೀವು ಈ ಸ್ಟವ್, ಅದು ತೋರಿಸ್ತೀನಿ. ಈ ಥರ ಐತಿ, ಪೀಸನ್ ಕಂಪ್ನಿ ಇದು. ಚಲೋ ಐತ್ರಿ. ಇವು ಅಂತೂ ಭಾರಿ ಮಸ್ತ್ ಹೈಟ್ಗೆ ಅದಾವೆ, ಉರಿ ಬೇಗ ಬಡಿತೈತಿ, ಬೇಗ ಅಡುಗೆ ಆಕೈತಿ, ಹೈಟಿಗೆ ಐತಿ. ಈ ಬರ್ನರಿಂದ ಇಷ್ಟು ಹೈಟಿಗೆ ಕೊಟ್ಟಾನ ಸ್ಟ್ಯಾಂಡನ್ನು. ಇಲ್ಲಿಂದ ನಾವು ಹಂಗದ ಬರೀ ಕುಕ್ಕರ್ ಹಿಂಗೆ ಇಟ್ಟಾಗ ಜಳ ಬೇಗ ಬಡಿತೈತಿ, ಬೇಗ ಅಡುಗೆ ಆಕೈತಿ. ನಾವು ಓಕೆ ರೀ, ತೊಗೋಬೋದು, ಉಪಯೋಗಿಸ್ಬೋದು. ಈ ಥರ ಐತೆ ನಮ್ಮ ಗ್ಯಾಸ್ ಸ್ಟವ್. ಆದರೆ ಕ್ಲೀನ್ ಮೇಂಟೈನ್ ಮಾಡೋದ ರೀ, ರೆಗ್ಯುಲರಾಗಿ ಮಾಡ್ತಾ ಇರಬೇಕು. ಇಲ್ಲ ಅದು ಲಿಕ್ವಿಡ್ ಸಿಗುತ್ತಲ್ಲ ರೀ ಕ್ಲೀನರ್, ಅದನ್ನ ಹಾಕಿರ. ಆ ಸ್ಟೀಲ್ ಬ್ರಷಲ್ಲಿ ಮಾಡಲ್ಲ, ಅದು ಸಾಫ್ಟ್ ಬ್ರಷ್ ಬರ್ತಲ್ಲ ಇನ್ನೊಂದು, ಅದರಲ್ಲೇ ಕ್ಲೀನ್ ಮಾಡ್ತಿರ್ತೀನಿ. ಏನೇ ಇದುವರೆಗಂತೂ ಯಾವೊಂದು ಕಾಚು ಗೀಚಂತೂ ಒಂಚೂರು ಮಾಡಿಲ್ಲ ನಾನು ಸ್ಟವ್ಗೆ. ಇಲ್ಲ ಅಂತ ಪರಿ ಭಯ ಪಟ್ಟು ಅಂಥದ್ದು ಏನಾಗಲ್ಲ. ಆಮೇಲೆ ಯಾವುದಕ್ಕೂ ಅಂತ ಒಂದು ಲಿಮಿಟ್ಸ್ ಇರುತ್ತೆ, ಅದ್ರ ಮೇಲೆ ಏನಾದರೂ ಮಾಡಿದಾಗ ಏನಾದರೂ ತೊಂದರೆ ಆಚಾತವ್ರಿ. ಉಪಯೋಗ್ಸೋಕೆ ಅಡ್ಡಿ ಇಲ್ಲ, ಚಲೋ ಬರ್ತಾವೆ. ಬರೀ ರೊಟ್ಟಿ ಮಾಡೋಣ, ಬರೀ ಮಾತಾಯ್ತು. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ, ಹಳ್ಳಿ ಕಡೆ, ಸಿಟಿಯಾಗನಾದ್ರೂ ಅಷ್ಟೇ ರೀ, ಎಲ್ಲ ಕಡೆಯೂ ಒಂದು ಇದನ್ನು ಫಾಲೋ ಮಾಡ್ತಾರೆ, ಒಂದು ಪದ್ಧತಿ ಐತಿ. ಮನೆ ದೇವ್ರ ವಾರ ಇರುತ್ತಲ್ಲ, ಆ ವಾರ ರೊಟ್ಟಿ ಮಾಡೋದಿಲ್ಲ, ಆಮೇಲೆ ಅಮಾವಾಸ್ಯೆ ದಿವಸ ಮಾಡೋದಿಲ್ಲ ರೀ, ಮತ್ತು ಹಬ್ಬ ಇದ್ದಾಗ ಮಾಡೋದಿಲ್ಲ. ಆದ್ರೆ ನನ್ನ ವಿಷಯದಾಗ ಏನಾಗತ್ತೈತೆ ಅಂದ್ರೆ, ನಾನು ಹಳ್ಳಿ ಒಳಗೆಲ್ಲ ನಡೆಸ್ತಾರೆ, ನಮ್ಮ ಮನೆಗೆಲ್ಲರೂ ನಡೆಸ್ತಿದಾರೆ. ನನಗೆ ಅದನ್ನು ನಡೆಸ್ಬೇಕು ನಡೆಸ್ಬೇಕಂತೀನಿ, ನಡ್ಸೋಕೆ ಆಗೋದಿಲ್ಲ ರೀ ನಂಗೆ. ಯಾಕಂದ್ರೆ ಮುದ್ದಾಮ್ ಅದು ಏನೋ ಗೊತ್ತಿಲ್ಲ, ಮುದ್ದಾಮ್ ನಾನು ಮಂಗ್ಳವಾರ ದಿವ್ಸ ಕಂಡುಕೊಂಡು ರೊಟ್ಟಿ ಮಾಡಿರ್ತೀನಿ. ಇವತ್ತು ಮಂಗಳವಾರ ಮುದ್ದಾಮ್ ರೊಟ್ಟಿ ಮಾಡತ್ತೀನಿ. ಭಾಳ ಸಲ ಆಗೈತಿ, ಭಾಳ ಪ್ರಯತ್ನ ಪಟ್ಟೀನಿ ಬಿಡಬೇಕು ಅಂಥೇಳಿ, ಆದ್ರೆ ಆಗಾಕತ್ತಿಲ್ಲ ರೀ. ಅದೇನೇನು ಆ ಥರ ಎಳಿತೈತಿ ನನಗೆ ಗೊತ್ತಿಲ್ಲ. ಉಳಿದ ದಿವ್ಸ ಏನೋ ಒಂದು ಬೇಸರ ಮಾಡಿಕೊಂಡು ಏನಾರು ಅಡುಗೆ ಮಾಡಿರ್ತೀನಿ. ಮುದ್ದಾಮ್ ಶುಕ್ರವಾರ ಮತ್ತು ನಮ್ಮ ಇದು ಸಾರಿ ಮಂಗಳವಾರ, ಶುಕ್ರವಾರ, ರವಿವಾರ. ಶುಕ್ರವಾರ ನಡೆಸಲ್ಲ ರೀ ನಮ್ಮ ಕಡೆ, ಮಂಗಳವಾರ ಮತ್ತು ರವಿವಾರ ನಡೆಸ್ತಾರೆ ನಮ್ಮ ಊರಾಗ, ನಮ್ಮ ಮನೆಯೊಳಗೆ. ಆದ್ರೆ ನನಗೆ ರವಿವಾರ ಸಂಡೇ ಇರುತ್ತೆ ಅಂತೇಳಿ ಏನಾದರೂ ಸ್ಪೆಷಲ್ ಮೊಟ್ಟೆ ಐಟಮ್ ಮಾಡಿ ಅವತ್ತು ರೊಟ್ಟಿ ಮಾಡೋದು ಪಕ್ಕ ಮಾಡ್ತೀನಿ. ಮಂಗಳವಾರ ಒಂದು ದಿವಸ ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಮಂಗಳವಾರ ಹೆಂಗಾಗುತ್ತೆ ಅಂದರೆ ನಮ್ಮ ಅನುಕೂಲ ಹೆಂಗೈತೆ ಹಂಗೆ ರೂಢಿ ಆಗ್ಬಿಟ್ಟೀನಿ ನಾನು. ಮಂಗಳವಾರ ನೀರು ಬಂದಿರ್ತವೆ, ಬೆಳಿಗ್ಗೆ ನೀರು ಹಿಡಿಯೋದು ಅದು ಇದು ಕೆಲಸ, ಸ್ಕೂಲ್ ಕಳ್ಸೋದು ಅದಾಗುತ್ತಲ್ಲ. ಆವಾಗ ಚಪಾತಿ ಮಾಡೋಕ್ಕಾಗಿರಲ್ಲ ಹಂಗೆ ಬಾಕ್ಸಿಗೆ, ಬೇರೆ ಒಂದು ರೈಸ್ ಐಟಮ್ ಕಟ್ಟಿರ್ತೀನಲ್ಲ ರೀ. ಮತ್ತು ಮಧ್ಯಾಹ್ನ ರೈಸ್ ಐಟಮ್ ಮಾಡ್ಯಾರ ಮತ್ತೆ ಬಂದು ಮಕ್ಳು ಅದನ್ನ ತಿನ್ನೋದು ಅಂತೇಳಿ ನಾ ಆಲ್ಮೋಸ್ಟ್ ಮಧ್ಯಾಹ್ನ ರೊಟ್ಟಿ ಇಟ್ಕೊಂಬಿಟ್ಟಿರ್ತೀನಿ, ಅದು ರೂಢಿ ಬಿದ್ದುಬಿಟ್ಟೈತಿ. ಏನು ದೇವ್ರು ಹೆಂಗಿದ್ರು ದೇವ್ರು ಇರ್ತಾನೆ ರೀ, ಅನ್ಯ ಪುಣ್ಯ ಯಾವುದು ಎಲ್ಲ ಅವನೇ ನೋಡ್ತಿರ್ತಾನೆ. ಹಂಗಾಗಿ ನಾ ಇದನ್ನ ಅಷ್ಟು ತಲೆಗೆ ಹಾಕ್ಕೊಳ್ಳಿಲ್ಲ, ಹೋಗಲಿ ಬಿಡು, ನನಗೆ ನನ್ನ ಅನುಕೂಲ ತಕ್ಕಂಗೆ ಇರ್ತಂತೆ. ಆದ್ರೆ ಅಮಾವಾಸ್ಯೆ ದಿವ್ಸ ಮಾತ್ರ ಮಾಮೂಲಿ ಮಾಡೋದಿಲ್ಲ ರೀ, ನಡೆಸ್ತೀನಿ. ಅದು ಮನೆ ದೇವ್ರ ವಾರ ರೊಟ್ಟಿ ತಪ್ಸಂಗಿಲ್ಲ, ಮುದ್ದ ಮಾಡ್ತೀನಿ. ಒಂಥರ ವಿಚಿತ್ರ ರೀ ನಾ ಹೆಣ್ಮಕ್ಳು. ಅದಕ್ಕೆ ಭಾಳ ಬೈತಾರೆ ಯಜಮಾನ್ರು ನನಗೆ ಈ ವಿಷಯವಾಗಿ, ನೀ ಯಾಕೆ ಹಿಂಗೆ ಅಂತೇಳಿ. ಈಗ ನಮ್ಮ ಮಗನಿಗೆ ಹೇಳೋ ಟೈಮ್ ಆತು ರೀ, ಒಂದು ಅರ್ಧ ತಾಸು ಆತು ಮಲ್ಕೊಂಡು. ಮನೆ ರೊಟ್ಟಿ ರೆಸಿಪಿ ನೋಡಿ ಭಾಳ ಇಷ್ಟಪಟ್ರಿ ರೊಟ್ಟಿದು, ಇನ್ನೂ ತೋರಿಸ್ತಾನೆ ಇರ್ರಿ ರೊಟ್ಟಿನ ಅಂತೇಳಿ. ಆಯ್ತು ಬರ್ರಿ, ಇವತ್ತೂ ರೊಟ್ಟಿ ತೋರಿಸ್ತೀನಿ ನಾನು. ಒಂಚೂರು ನಿಧಾನ ರೀ, ಕೈ ಫಾಸ್ಟಾಗಿಲ್ಲ. ನಾ ಎಲ್ಲ ಕೆಲಸಕ್ಕೆ ಎಷ್ಟು ಫಾಸ್ಟ್ ಅದೀನಿ, ರೊಟ್ಟಿದ್ರೊಳಗೆ ಫಾಸ್ಟ್ ಆಗಕತ್ತಿಲ್ಲ ನಾನು. ಪರವಾಗಿಲ್ಲ, ಈಗ ಹಿಂದಿನ ವರ್ಷಕ್ಕೂ ಈಗಿನ ವರ್ಷಕ್ಕೂ ಚಲೋ ರೀ, ಚೇಂಜ್ ಆಗೀನಿ, ಫಾಸ್ಟ್ ಮಾಡಾಕತ್ತೀನಿ. ನನ್ನ ಕೈ ಗ್ಯಾಸ್ ಭಾಳ ಅಂದ್ರೆ ಭಾಳ ಕಚ್ಚಾಕಿತ್ತು. ಒಂದು ಜಾಗಕ್ಕೆ ನೀರು ಕಾಸೋದು, ಕಾಸಿ ಕಾಸಿ ಆರ್ಸೋದು, ಅಲ್ಲಿ ವೇಸ್ಟ್ ಮಾಡ್ತೀನಿ. ರೊಟ್ಟಿ ಒಳಗೆ ಗ್ಯಾಸ್ ಭಾಳ ಸುಡ್ತೈತೆ ನಮ್ದು. ಈ ಎಂತ ಅಂದರೂ 2-3 ತಿಂಗಳು ಉಪಯೋಗಿಸ್ತಾರೆ ಎಲ್ಲರೂ, ನಮ್ಗೆ 1.5 ತಿಂಗಳು ಬರುತ್ತೆ ಅಷ್ಟೇ ಗ್ಯಾಸ್. ಜಿಗುಟು ಇಟ್ಕೊಂಡಿಲ್ಲ ರೀ ಮೊದಲು, ಬರೀ ಮಾತ್ನಾಗ ಹಿಟ್ಟು ಸಣ್ಣ ಸಣ್ಣ ಮಾಡಿ ಇನ್ನೊಂದು ಚೂರು ಹೊಡೆದು ಬಿಡೋಣ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನಾಳೆ ಬರ್ತಿರ್ತಾವೆ ಉಳಿದು. ನಿಮ್ಮ ಕಡೆನೂ ಇದನ್ನ ನಡೆಸ್ತಾರ ಕಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರ ಮನೆಗೆ ಯಾವ್ಯಾವ ವಾರ ರೊಟ್ಟಿ ಮಾಡಲ್ಲ ಅಂತೇಳಿ ಹೇಳ್ರಿ ನನಗೆ. ಆದರೆ ಇದು ತಪ್ಪು ಸರಿಯಾಗಿ ಪಾಲಿಸ್ಬೇಕು ಎಲ್ಲದು ಹೇಳ್ರಿ. ಯಾಕಂದ್ರೆ ಒಬ್ಬೊಬ್ರ ಮನೆ ಒಂದೊಂದು ಥರ ಇರುತ್ತೆ. ಆಲ್ಮೋಸ್ಟ್ ನಮ್ಮ ಉತ್ತರ ಕನ್ನಡ ಕಡೆ ಎಲ್ಲರೂ ಮಾಡ್ತಾರೆ, ಇದನ್ನ ನಡೆಸ್ತಾರೆ. ಮನೆ ದೇವ್ರವ್ರ ರೊಟ್ಟಿ ಮಾಡೋದಿಲ್ಲ ನಂಗೆ ತಿಳಿದ್ರ ಮಟ್ಟಿಗೆ. ಈಗ ನೋಡಿರಿ ಎಲ್ಲ ಅಡುಗೆ ಮಾಡಿದ್ದಾಯಿತು. ಹಾಗೆ ಮೇಲ್ಮೇಲೆ ಹಿಟ್ಟೆಲ್ಲ ಸ್ವಚ್ಛ ಮಾಡ್ಕೊಂಡೀನಿ. ಹೇಗೋ ರಾತ್ರಿ ಮತ್ತೊಮ್ಮೆ ಕ್ಲೀನ್ ಮಾಡೋದೇ ಅಲ್ಲ, ಮತ್ತು ರಾತ್ರಿ ಅಡುಗೆ ಮಾಡೋದೈತಿ. ಈಗ ಇಷ್ಟು ಈ ರೀತಿ ಕ್ಲೀನ್ ಮಾಡಿರ್ತೀನಿ ಮಧ್ಯಾಹ್ನ ಅಡುಗೆ ಆದಮೇಲೆ ಸಿಂಪಲಾಗಿ. ಈಗ ಮಧ್ಯಾಹ್ನಕ್ಕೆ ಅಡುಗೆಗೆ ರೊಟ್ಟಿ ಮಾಡಿದ್ನಲ್ರಿ, ಅದ್ರ ಜೊತೆಗೆ ಎಗ್ ಬುರ್ಜಿ ಮಾಡಿದ್ದೆ. ಊಟ ಎಲ್ಲ ಆಯಿತು. ಉಳ್ದಿದ್ದೆಲ್ಲ ಬಳಿಚಿಟ್ಟು ಬಾಂಡೆ ಎಲ್ಲ ಹೊರಗಿಟ್ಟೀನಿ. ಈಗ ಬಾಂಡೆ ತಿಕ್ಕಿ ಸಂಜೆ ಕಸ ಹುಡುಗಿ ಬಟ್ಟೆ ಅದೆಲ್ಲ ಒಗಿಬೇಕ್ರಿ. ಆರ್ಡ್ರ್ ಬಂದಿದ್ದು ಪ್ಯಾಕ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ.
ಇಬ್ಬರು ಆಟ ಆಡಕತ್ತಾರ ಹೋಗಿ. ಮನು ಎದ್ದನ್ರಿ, ಆರಾಮಾಗ್ಯಾನ. ಸುಮ್ಮನೆ ಪದೇ ಪದೇ ಜಾಸ್ತಿ ಔಷಧಿ ಹಾಕೋದನ್ನು ಚಲೋ ಅಲ್ಲ ಅಂತ ಇವತ್ತು ಮಧ್ಯಾಹ್ನ ಹಾಕಲಿಲ್ಲ ನಾನು. ಅವ್ರಿಗೆ ಮಧ್ಯಾಹ್ನ ಹಾಕೋದೈತೆ ಅಂತ ನಾನು ಸ್ಕೂಲ್ ಬಿಡ್ಸ್ಕೊಂಡೆ. ಆದ್ರೆ ಯಾಕೋ ಬ್ಯಾಡ ಅನ್ಸಿ, ಯಾಕಂದ್ರೆ ನಾವು ಆ್ಯಕ್ಟಿವ್ ಅದಾನ ರೀ, ಆರಾಮ ಅದಾನ. ಸ್ವಲ್ಪ ಅದು ನೆಗಡಿ ಇದಕ್ಕೆ ಮೈ ಬಿಸಿಯಾಗಿತ್ತು, ಜ್ವರ ಅಂತ ಏನಿಲ್ಲ ಪರಿ. ನಿಜ ಈಟಿಟಕ್ಕೆ ಔಷಧಿ ಹಾಕೋದು, ಆ್ಯಂಟಿಬಯೋಟಿಕ್ ಹಾಕೋದು ಎಲ್ಲ ಭಾಳ ಕಷ್ಟ. ಈಗಿಂದು ಔಷಧಿ ಒಂದೋಗಿ ಇನ್ನೊಂದು ಆಗ್ತಾವೆ, ಭಾಳ ಸೈಡ್ ಎಫೆಕ್ಟ್ ಭಾಳ ಇರ್ತಾವಂತ್ರಿ. ಹಾಗಾಗಿ ನಾನೀಗ ಜಾಸ್ತಿ ಔಷಧಿಗೆ ಹೋಗಲ್ಲ ರೀ, ಅತೀ ಆದ್ರೆ ಔಷಧಿ ಹಾಕ್ತೀನಿ. ಚಿಕ್ಕ ಪುಟ್ಟಕ್ಕೆ ಮನೆ ಮದ್ದನ್ನು ಜಾಸ್ತಿ ಹಾಕಕತ್ತೀವಿ, ಬೆಟ್ರ್ ಅದು ಸಣ್ಣ ಮಕ್ಳ ವಿಷಯದಾಗ. ದೊಡ್ಡವ್ರಿಗೆ ಎಫೆಕ್ಟ್ ಆಕ್ಕವಂತ್ರಿ ಸೈಡ್ ಎಫೆಕ್ಟು, ಇನ್ನು ಮಕ್ಳು ಹೆಂಗೆ ಇದು ಮಾಡಬೇಕು. ಒಟ್ನಲ್ಲಿ ನಾವು ಪೇಷನ್ಸ್ ಇರಲ್ಲ ನಮಗೆ, ಅವ್ರಿಗೆ ಏನಾರ ಆತಂತ ತಡ್ಕೊಳ್ಳೋದು. ನನಗೂ ಅರ್ಥ ಆಯ್ತು. ಏಯ್ ಹೊಲ್ಸ ತೆಗೇನು, ತೆಗಿ ಹಾಳಿ ತೆಗೇನು. ಸ್ನೇಹಿತರೆ, ಈಗ ನೋಡ್ರಿ, ಹೇಳಿದ್ನೆಲ್ಲ ನೀ ಮೊನ್ನೆ ಹಿಂಗೆ ಮಾಡಿದ್ದೆ ಒಮ್ಮೆ ಅಂತೇಳಿ, ಇವತ್ತು ಹಾಗೆ ಮಾಡಿದೆ. ಯಾಕಂದ್ರೆ ರೊಟ್ಟಿ ಅದಲ್ರಿ ಮಧ್ಯಾಹ್ನದ್ದು, ಅದು ಬಿಸಿ ಸಾರಾದ್ರೆ ಭಾರಿ ಮಸ್ತ್ ಆಗುತ್ತೆ, ಅನ್ನಕ್ಕಾಗುತ್ತೆ, ರೊಟ್ಟಿಗಾಗುತ್ತೆ ಅಂತೇಳಿ ಒಂದು ಸೈಡ್ ಕೆಳಗೆ ಅನ್ನ ಇಟ್ಟು ಮೇಲೆ ಸ್ವಲ್ಪ ಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ. ಇದು ಹಿಂಗೆ ಬರಲ್ಲ ತೆಗಿಯೋಕೆ, ಹಿಂಗೆ ಬರೋದು. ಓಪ ಇದಿಷ್ಟು ಒಂದು ಪ್ಲೇಟ್ನಾಗ ಇಲ್ಲೇ ಇಡ್ತೀನಿ ರೀ. ಇದ್ರಾಗ ಗಂಜಿ ಇದೆ, ಇದ್ರ ಮೇಲೆ ಮುಚ್ಚಿದ ಪ್ಲೇಟ್ ಅದು. ಓ ಎರಡು ಮಸ್ತಾಗಿದೆ. ಟೈಮ್ ಸೇವಿಂಗ್, ಗ್ಯಾಸ್ ಉಳಿತೈತಿ. ಈಗ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಕೊಡ್ತೇನೆ ರೀ ಅದಕ್ಕೆ. ಸ್ನೇಹಿತರೆ, ಈಗ ರಾತ್ರಿ ಅಡುಗೆಗೆ ಬೇಳೆ ಸಾರು ಮಾಡಿದೆ, ರೊಟ್ಟಿ ಇದು ಅನ್ನ ಸಾರು ರೊಟ್ಟಿ ಸಾರು ಊಟ ಮಾಡಿ ಮಲ್ಕೊಂಡ್ವಿ. ತನು ಊಟ ಮಾಡಿ ಮಲ್ಕೊಂಡ್ಮೇಲೆ ಮಲ್ಕೊಲಿಲ್ಲ, ಅಂಗಡಿಗೆ ಹೋಗೋಣ ಅಂತಂದ. 9 ಗಂಟೆಯಿಂದ ಅಂಗಡಿಗೆ ಹೋದ್ವಿ. ಹೋಗಿ ಯಜಮಾನ್ರ ಜೊತೆನ ವಾಪಸ್ ಬಂದ್ವಿ 9:30ಗೆ. ಈ ಥರ ಇತ್ತು ರೀ ಇವತ್ತಿನ ದಿನಚರಿ ನಮ್ಮದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ಸಾಂಬಾರು ಮಾತ್ರ ಇನ್ಸ್ಟಂಟಾಗಿ ಮಾಡಿದ್ನಲ್ರಿ, ಭಾರಿ ಮಸ್ತಾಗಿತ್ತು. ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ವಿಡಿಯೋ ಲೆಂದಿ ಆಕೈತಿ, ಮೊಬೈಲ್ ಬೇರೆ ಸ್ಪೇಸ್ ಇಲ್ಲ ಅಂತೇಳಿ ಶೇರ್ ಮಾಡಿಲ್ಲ. ಸಖತ್ತಾಗಿತ್ತು ರೀ ಸಾಂಬಾರು ಮಾತ್ರ. Thank for watching. ಸ್ನೇಹಿತರೆ, ಹಾಗೆ ಇನ್ನೊಂದು ವಿಷಯ, ಎಲ್ಲರೂ ನಾನು ವಿಡಿಯೋ ಲಾಗ್ ಹಾಕಿರ್ತೀನಲ್ಲ, ಅದಕ್ಕೆ ಈ ಥರ ಆಯ್ತು ಆ ಥರ ಆಯ್ತು ಅಂತ ಹಾಕಿರ್ತೀನಿ. ಅದನ್ನು ನೀವು ಹೇಳೋದು ತಪ್ಪಂತ ಹೇಳಲ್ಲ, ಆದರೆ ಕೆಲವೊಂದು ವಿಷಯನ ನೀವು ಲಾಗ್ನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡಿರಿ, ಗೊತ್ತಾಕೈತಿ ನಿಮ್ಗೆ ಏನಂತೇಳಿ. ನೀವು ಈಗ ಈ ನಡುವೆ ಯಜಮಾನ್ರ ಲಾಗ್ನಾಗ ಜಾಸ್ತಿ ಜಾಸ್ತಿ ಇನ್ವಾಲ್ವ್ ಆಗಲ್ಲ, ಮಾತಾಡೋದಿಲ್ಲ. ನಾನಾಗೆ ಕ್ಯಾಮ್ರಾ ಹಿಡಿದ್ರು ಕೂಡ ಒಂದು ಅನಿವಾರ್ಯ, ಒಂದು ಎರಡು ಅಷ್ಟೇ. ನಾನು ಅಲ್ಲಿ ಅವರು ಹಿಡ್ದಿದ್ದು ನಾನು ಕ್ಯಾಮ್ರಾ ಆನ್ ಮಾಡೀನಿ ಅಂತ ಗೊತ್ತು ಆಗದೆ ಇರೋರಿಗೆ ಅಷ್ಟೇ ಸುಮ್ಮನೆ ತಮ್ಮ ಪಾಡಿಗೆ ಅವ್ರು ಮಾತಾಡ್ತಿರ್ತಾರೆ. ಆನ್ ಮಾಡೀನಿ ಅಂದಾಗ ಮಾತಾಡಲ್ಲ ಅವರು. ಇಂಥವನ್ನೆಲ್ಲ ಸ್ವಲ್ಪ ಸೂಕ್ಷ್ಮಗಳನ್ನು ನೀವು ಗಮನಿಸಿದ್ರೆ ಗೊತ್ತಾಕೈತಿ. ಹಂಗೆ ಹಂಗೆ ಇರ್ತೈತೆ ರೀ. ಆಮೇಲೆ ಹೇಳ್ಕೊಬೇಡ್ರಿ ಇವನ್ನೆಲ್ಲ, ಎಲ್ರ ಮನೆಗೆ ಇದ್ದಿದ್ದ ಅಂತ ಹೇಳ್ತೀರಿ. ಖರೆ ಎಲ್ರ ಮನೆಗೆ ಇದ್ದಿದ್ದ ಅದನ್ನ ಯಾರ ಜೊತೆ ಹೇಳ್ಕೊಲ್ರಿ, ನಂಗೆ ಯಾರೂ ಇಲ್ಲ. ಈ ಕಡೆ ಇವರು ಏನಾದರೂ ಹಿಂಗೆ ಮನಸ್ತಾಪ ಇವರು ಮಾತು ಬಿಡ್ತಾರೆ. ಆಮೇಲೆ ಹೇಳ್ಕೊಂಡಂದ್ರೆ ನನಗಂತೂ ಫ್ರೆಂಡ್ಸ್ ಫ್ಯಾಮ್ಲಿ ಇಲ್ಲವೇ ಇಲ್ಲ. ಇನ್ನು ನಿಮಗೆಲ್ಲ ಗೊತ್ತೈತಿ ತವ್ರ ಮನೆ ವಿಷಯ. ಆವಾಗಿಂದ ಮನೆ ಓಪ್ನಿಂಗ್ ಆದಾಗಿಂದ ಇಲ್ಲಿವರೆಗಂತೂ ಒಂದು ಕಾಂಟ್ಯಾಕ್ಟ್ ಇಲ್ಲ ಯಾರ್ದು, ಏನು ಅಕ್ಕ ತಂಗಿಯರ್ದು ಇಲ್ಲ, ಯಾ ಅಣ್ಣ ತಮ್ಮಗಳ್ದು ಇಲ್ಲ, ಯಾ ಅಪ್ಪ ಅಮ್ಮಂದು ಇಲ್ಲ, ಯಾರ್ದು ಇಲ್ಲ. ಆವಾಗಿಂದ ಬಂದು ಇಲ್ಲಿ ಮುಟ್ಟಿನೇನೋ ಅಂತಲೂ ನೋಡಿ ಕೇಳಿಲ್ಲ ನಾನು ಇದುವರೆಗೂ. ಆವತ್ತಲ್ಲಿ ಹೊರಟು ಬಂದಾಕಿಗೆ ಇದೇ ಡ್ರೆಸ್ ಮೇಲೆ ಬಂದಿದ್ದು ನಾನು, ನೀವೆಲ್ಲ ನೋಡಿರ ವ್ಲಾಗ್ನ. ಬಂದಾಕಿ ಹೋಗಿ ತಲುಪಿ ಏನೋ ನೀನು ಅಂತಲೂ ಫೋನ್ ಮಾಡಿಲ್ಲ. ತಿರ್ಗಾ ಮತ್ತೆ ನೀ ಹತ್ತತ್ರ 2.5 ತಿಂಗಳು ಬಂತು ಮನೆ ಓಪ್ನಿಂಗಾಗಿ. ಹಾಗಿದ್ದಾಗ ನನಗೆ ಏನಾದರೂ ಆದಾಗ ನನ್ನ ಕಷ್ಟ ಸುಖ ಹಂಚ್ಕೊಳಕಂತ ಇರೋದು ಯೂಟ್ಯೂಬ್ ಮಾತ್ರ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಅದನ್ನೇ ಜಾಸ್ತಿಯಾಗಿ ಡ್ರ್ಯಾಗ್ ಮಾಡೋಕೆ ಹೋಗ್ಬೇಡ್ರಿ. ಅದನ್ನು ಜಾಸ್ತಿಯಾಗಿ ಆಳವಾಗಿ ತೊಗೊಂಡು ಅದ್ರ ಬಗ್ಗೆ ಏನಾದರೂ ಬ್ಯಾಡಾಗಿ ಕಮೆಂಟು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಓಪನ್ ಹಾರ್ಟ್ಲಿ ಹೇಳ್ಕೊಳತ್ತೀನಿ. ನಾನು ಯೂಟ್ಯೂಬ್ ಹಾಗೆ ಯಾರು ನಿಮ್ಮ ಈಗ ನನ್ನಂಗೆ ನಿಮ್ಮದು ಒಂದು ಸಂಸಾರ ಇರ್ತಾ ಇರ್ತೆ, ಗಂಡ ಮಕ್ಕಳೆಲ್ಲ ಇರ್ತಾರೆ. ನಿಮ್ಗೆ ಅಟ್ಲೀಸ್ಟು ಒಂದು ದೊಡ್ಡ ಕುಟುಂಬ ಇರತ್ತೆ, ಹಿಂಗೆ ಹೇಳ್ಕೊತಿರ್ತೀರಿ. ಆದರೆ ನನ್ನ ಸಿಚುವೇಶನ್ ಹಾಗಿಲ್ಲ. ಹಾಗಾಗಿ ನಾನು ಜೆನ್ಯೂನಾಗಿ ಕ್ಯಾಶುವಲಾಗಿ ನಮ್ಗೆ ಏನು ದಿನಚರಿ ಒಳಗೆ ಏನೆಲ್ಲ ಆಗಿರ್ತೈತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ ರೀ. ಯಾವುದೇ ಸಿಂಪತಿಯಾಗಿ ಇನ್ನೊಂದು ಸಿಂಪತಿಗಾಗಿ ಇನ್ನೊಂದಕ್ಕಾಗಿ ಯಾವುದೇ ಇಲ್ಲ. ಇಲ್ಲಿ ಏನು ನಡೀತಿರ್ತದೋ ಅದನ್ನ ಶೇರ್ ಮಾಡ್ಕೊತೀನಿ ಅಷ್ಟೇ. ಕಾರಣ ಏನೋ ಮನಸ್ಸಿಗೆ ಸಮಾಧಾನ ಆಯ್ತಾ, ಮನಸ್ಸಲ್ಲಿರೋದು ದುಃಖ ದುಮ್ಮಾನ ದುಗುಡ ಎಲ್ಲ ಹೇಳ್ಕೊಂಡ್ರೆ ಸ್ವಲ್ಪ ಮನ್ಸು ಹಗುರ ಆಗುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಅದೊಂದು ಕಾರಣಕ್ಕಷ್ಟೇ ನಾನು ನಿಮ್ಮ ಹತ್ರ ಎಲ್ಲನ ಶೇರ್ ಮಾಡ್ಕೊಳ್ಳೋದು ಅಷ್ಟೇ ಸ್ನೇಹಿತರೆ. ಇದನ್ನ ಹೇಳ್ಬೇಕಾಯ್ತು. ಮನೆಯಿಂದ ಭಾಳ ಜನ ಅದನ್ನ ಕಮೆಂಟ್ ಹಾಕಿರಿ, ಯಾಕೆ ಹೇಳ್ತೀರಿ, ಯಾಕೆ ಹೇಳ್ತೀರಿ, ಯಾಕೆ ಹೇಳ್ತೀರಿ, ಯಾಕೆ ಹೇಳ್ತೀನಿ ಅಂದ್ರೆ ಇದಕ್ಕೆ ನೋಡಿರಿ ಹೇಳೋದು. ಯಾರಿಗೂ ಯಾರಿಗೂ ತೊಂದರೆ ಆಗಂಗೆ, ಯಾರ ಬಗ್ಗೆನೂ ಕೆಟ್ಟದಾಗಿ, ಯಾರ ಬಗ್ಗೆನೂ ಏನಾದರೂ ಇಲ್ಲದೆ ಇಲ್ಲ ಸಲ್ಲದ ಆರೋಪ ಯಾವುದನ್ನು ನಾನು ಮಾಡೋದಿಲ್ಲ. ನನ್ನ ಲೈಫಲ್ಲಿ ಏನಾಗುತ್ತೆ ಅದು ಮಾತ್ರ ಶೇರ್ ಮಾಡ್ಕೊತೀನಿ. ಈ ಇತ್ತಿತ್ತಾಗ ನನ್ನ ಗಂಡನ ಬಗ್ಗೆ ಸತಿ ಬಿಡಾಕತ್ತೀನಿ ನಾನು, ಅದನ್ನು ಬಿಡಾಕತ್ತೀನಿ. ಈಗ ಏನಿದ್ರೆ ನಂದು ನನ್ನ ಮಕ್ಳದ್ದು ಅಷ್ಟೇ ನಾನು ವ್ಲಾಗ್ಸ್ ಇನ್ನು ಹಾಕ್ಕೊಳ್ಳೋದು. ಅಂದ್ರೆ ಯಜಮಾನ್ರು ಇರ್ತಾರೆ, ಇಲ್ಲ ಅಂತಲ್ಲ ವ್ಲಾಗ್ನ್ಯಾಗ. ಅದ ಸದ್ಯಕ್ಕೆ ಮಾತ್ರ ಹಂಗೈತ್ರಿ ನಮ್ಮ ನಡುವ ಶೀತಲ ಸಮರ ಅಂತಾರಲ್ಲ, ಆ ಥರ ನಡೆಯಕತೈತಿ. ವ್ಲಾಗ್ನ್ಯಾಗ ಬರಾಕ್ತಿಲ್ಲ. ಇಷ್ಟ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ವ್ಲಾಗ್ ಲೆಂತಿ ಆಕೈತಿ, ಆದರೆ ಇದನ್ನು ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ಇಷ್ಟೊಂದು ಈ ವ್ಲಾಗ್ನಾಗ ಎಷ್ಟೊಂದು ವಿಷಯನ ಶೇರ್ ಮಾಡಿಕೊಂಡೆ. ಹಾಗಾಗಿ thanks for watching. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ.